ಎಷ್ಟು ಹೆದ್ರಿದಿ ಒಮ್ಮೆ ಆ ಟೈಮ್ನಾಗ? ಎಷ್ಟು ಹೆದ್ರಿದ್ ನೀ ಸಡನ್ನಾಗಿ? ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ಎಲ್ಲರೂ ನೋಡ್ತಾ ಇದ್ದೀರಾ, ಎಷ್ಟು ಹೊಗಳ್ತಾ ಇದ್ದೀರಾ, ಎಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತೀರಾ, ಎಷ್ಟು ವಿಡಿಯೋಗಳು ಚೆನ್ನಾಗಿ ಬರ್ತಾ ಇದಾವ ಅಂತ ಹೇಳ್ತಾ ಇದ್ದೀರಾ. ನಿಜವಾಗ್ಲೂ ಭಾಳ ಖುಷಿ ಆಗ್ತದೆ. ಮತ್ತು ನಮ್ಮ ಸಾಂಗ್ಲೀಸ್ ಎಂಟರ್ಟೈನ್ಮೆಂಟ್ ಚಾನೆಲ್ ಒಳಗೆ ಹೋಗೋಣ, ಮತ್ತು ಏನೇನು ಇವತ್ತು ಮಾಡ್ತೀವಲ್ಲ ನೋಡೋಣ. ನಿಮ್ಮ ನಾನು ಏನು ಹೇಳಿದ್ದೀನಿ ಅಂತಂದ್ರೆ, ವಿಡಿಯೋ ಮಾಡೋ ಉದ್ದೇಶ ಏನದ ಅಂತಂದ್ರೆ, ಪ್ರೀತಿಯಿಂದ ಖುಷಿಯಿಂದ ಎಲ್ಲರ ಜೊತೆ ನಗ್ನಗ್ತಾ ಇರೋದು ಒಂದೇ ಇದೆ. ಈ ಕ್ಷಣ ನಮ್ದದ, ಯಾವುದ ಕ್ಷಣ ಒಳಗೆ ಏನಂತ ಗೊತ್ತಿಲ್ಲ ಅಂತ ಎಲ್ಲರಿಗೂ ಗೊತ್ತದ. ಅದಕ್ಕೆ ಏನು ಮಾಡೋಣ, ಎಲ್ಲರೂ ಪ್ರೀತಿ. ಕರೋನಾ ನಮಗೆ ಏನು ಮಾಡೋದು ಬಂದ ಎಲ್ಲರಿಗೂ ಒಂದು ಪಾಠ ಕಲಿಸ್ಕೊಟ್ಬಿಟ್ಟೈತಿ. ಕರೋನಾದ ಒಳಗೆ ನಾವು ಎಲ್ಲ ಪ್ರತಿಯೊಂದು ನೋಡಿದೀವಿ, ಏನೇನಾಯ್ತು, ಹಿಂಗೆ ಹಿಂಗಾಯ್ತು ಎಲ್ಲ ನಿಮಗೆ ಗೊತ್ತದ. ಅದಕ್ಕೆ ಯಾವಾಗ ಏನಂತ ಗೊತ್ತಿಲ್ಲ, ಎಲ್ಲರೂ ಖುಷಿಯಾಗಿ ಪ್ರೀತಿಯಿಂದ ಇರೋಣ. ಮತ್ತೆ ಇವತ್ತಿನ ಲಾಗ್ ಒಳಗೆ ಏನೇನಾಗ್ತದ ನೋಡಕ್ಕೆ ರೆಡಿ ಇದಿರಲ್ಲ ನನ್ನ ಜೊತೆ ಬರ್ರಿ ಎಲ್ಲರೂ. ಮತ್ತು ನಿಮ್ಗೆ ಏನಾದರೂ ಏನ ಇದ್ರ ವಿಡಿಯೋ ಸರಿ ಅನಿಸ್ತಾ ಇಲ್ಲ ಅದಾದರೂ ಹೇಳ್ರಿ, ಕಮೆಂಟ್ ಮಾಡಿ. ಯಾವ ಸರಿ ಅನಿಸ್ತಾ ಇದೆ, ಸರಿ ಆದರೂ ಅನಿಸ್ತಾ ಇದೆ ಅಂತ ಹೇಳಿ ಹೇಳಿ ಕಮೆಂಟ್ ಮಾಡಿರಿ. ವಿಡಿಯೋಗಳು ಪೂರ್ತಿ ನೋಡ್ರಿ. ನಿಮ್ಮ ಸಲುವಾಗಿ ಕಾಮಿಡಿ ಕಾಮಿಡಿ ಭಾಳಷ್ಟು ಮಾಡ್ತಾ ಇದ್ದೀವಿ. ದಿನಕ್ಕೆ ಮುಂಚೆ ವಿಡಿಯೋ ಬಿಟ್ಟಿದ್ದೀವಲ್ಲ, ಇಷ್ಟು ಕಾಮಿಡಿ ಇಷ್ಟು ಕಾಮಿಡಿ ಆಗೈತಲ್ಲ, ಏನು ಹೇಳೋದೇ ಇಲ್ಲ. ಸಮೂ ನಗೋದ, ಅಪ್ಪನ ಜೊತೆ ಆ ರೀತಿ ಎಲ್ಲ ಫೈಟ್ ಮಾಡೋದ, ಜಗಳ ಮಾಡೋದ, ಅವೆಲ್ಲ ನೋಡಿದ್ರಂತೂ ನಿಮಗೆ ಗೊತ್ತಾಗ್ತದೆ. ಯಾಕಂತಂದ್ರೆ ಎಷ್ಟು ನಾವು ಏನು ಯಾವ ರೀತಿ ಇರ್ತೀವಲ್ಲ ವಿಡಿಯೋ ಒಳಗೆ ನಿಮಗೆ ಗೊತ್ತಾಗ್ತದೆ, ದಿನ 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 ಗೊತ್ತಾಗ್ತದೆ. ಯಾಕಂದ್ರೆ ಇದ್ರೊಳಗೆ ನಾಟಕೀಯವಾಗಿ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾಟಕ ನಾಟಕನೇ, ಜೀವನ ಜೀವನನೇ. ಈಗ ಮಾತು ಹಚ್ಕೊಂಡು ಕೊಡೋದು ಬೇಡ ನನಗೆ. ಎಲ್ಲರಿಗೂ ಬೆಳಿಗ್ಗೆ ತಿಂಡಿ ಮಾಡೋದದ, ಭಾಳಷ್ಟು ಕೆಲಸಗಳು ಅದಾವ, ಆಫೀಸ್ ಕಳ್ಸೋದದ, ಸಂಬಂಧ ಎಕ್ಸಾಮ್ ಅದಾವ, ಭಾಳ ಮಾತಾಡೋದು ಬೇಡ. ನಾಳೆಯಿಂದ ಎಕ್ಸಾಮ್ ಅದ. ನಿನ್ನೆ ಅಂತೂ ಫುಲ್ ಫುಲ್ ನಿನಗೆಲ್ಲ ಫುಲ್ ಫಜೀತಿ ಆಗೈತೆ. ಎಷ್ಟು ದೊಡ್ಡ ಫಜೀತಿ ಆಯ್ತಂದ್ರೆ, ಯಾವಾಗೂ ನಿನಗೆ ಈ ರೀತಿ ಹಂಗೆ ಆಗಿಲ್ಲ. ಒಂದು ಕ್ಷಣ ಅಪ್ಪ ಅಮ್ಮ ಹೋಗಿ ಒಂದು 2 ನಿಮಿಷ ಆಗಿರಲಿಲ್ಲ, ಹೋಗಿ ಇನ್ನೂ ಹೊರಗಡೆನೇ ಹೋಗಿದ್ದೀವಿ ನಾವು. ಹೋಗಿ ಬರೋ ಮಟ್ಟ ಇಲ್ಲೇ ಬಾಜುಕನ ಭಾಳ ದೂರನ ಮನೆ ಕಡೆನೂ ಹೋಗಿಲ್ಲ, ಇಲ್ಲೇ ಪಕ್ಕದ ಮನೆ ನಮ್ಮ ನೇಬರ್ ಅವರು ಇರುವ ಅಕ್ಕಗಳ ಮನೆಗೆ ಹೋಗಿದ್ದೀವಿ. ಬರೋ ಮಟ್ಟ ಮನೆ ಒಳಗೆ ಏನೇನಾಯ್ತು? ಹಾಂ, ನೀ ಎಷ್ಟು ಹೆದ್ರಿದಿ ಒಮ್ಮೆ ಆ ಟೈಮ್ನಾಗ? ಎಷ್ಟು ಹೆದ್ರಿದ್ ನೀ ಸಡನ್ನಾಗಿ?
ಹಂಗಾಗ್ತದ ನೋಡಿ. ಅದಕ್ಕೆ ಜೀವನ ಒಳಗೆ ದಿನಾಲು ಒಂದೊಂದು ನಾವು ಪಾಠ ಇನ್ನೂ ಕನಸು ನಮಗೂ ಹಂಗಾಗ್ತಾ ಇದೆ. ನಿಜವಾಗ್ಲೂ ನಾವೆಲ್ಲರೂ ಸರ್ಪ್ರೈಸ್ ಮಾಡ್ತೇವಿ, ನಮಗೂ ಅವ್ರು ಸರ್ಪ್ರೈಸ್ ಮಾಡಿದ್ರು, ಬಹಳ ಖುಷಿ ಆಯ್ತು ಅವ್ರಿಗೆ ನೋಡಿ. ಇನ್ನೂ ಸಹಿತ ಅದು ನನಗೆ ಇನ್ನೂ ಕಣ್ಣು ಮುಂದಿಂದ ಹೋಗ್ತಾ ಇಲ್ಲ. ಆ ಸರ್ಪ್ರೈಸ್ ಮಾಡೋದಿರ್ತದಲ್ಲ, ಬಹಳ ಸ್ಪೆಷಲ್ ಇರ್ತದ. ಮತ್ತೆ ಖುಷಿನೂ ಆಗಿದ್ದೀವಿ ನಾವು. ಮತ್ತು ಅದ್ರೊಳಗಿಂದ ಇವತ್ತು ಮತ್ತೆ ಹೊರಗಡೆ ಬಂದ ಆಫೀಸ್ ಕೆಲಸ, ಸಮೂ ಅಭ್ಯಾಸದ, ಅಪ್ಪು ಕಾಲೇಜ್ಗೆ ಹೋಗ, ಸುಜಾತ ಮೇಡಮ್ ಅವ್ರವ್ರ ಪಾತ್ರೆ ತೊಳ್ಕೊತ ಅವ್ರು ಕೂತಿದ್ದಾರೆ ಇಲ್ಲಿ. ನನಗೆ ಹೂವು ಅಂದ್ರೆ ಭಾಳ ಇಷ್ಟ ಅಂತ ಹೇಳಿ ಇದು ಹೆಂಗೆ ಹಾಕಿಟ್ಟಿದೀವಿ ಹೂವುಗಳು ನೋಡಿ ಇಲ್ಲಿ. ಇದ್ರೊಳಗೆಲ್ಲ ಕಜಾರಿ ಸರ್ ಅವ್ರ ಮನೆಗೆ ಹೋಗಿದ್ವಿ. ಅವ್ರ ಮನೆಗೆ ಹೋದಾಗ ನಮಗೆ ಇದು ಬೊಕ್ಕೆ ಕೊಟ್ಟಿದ್ರು. ಆ ಬೊಕ್ಕೆನ ನಾವು ಈ ರೀತಿ ಫ್ಲವರ್ ಇದ್ರೊಳಗೆ ತೆಗೆದು ಹಾಕಿದೀವಿ. ನಮಗೆ ಅದು ಇಷ್ಟನೇ ಭಾಳ ಆಗ್ತದೆ. ಹೂವು ಅಂದ್ರೂ ಇಷ್ಟ ನನಗೆ. ನನಗಂತೂ ನಿನ್ನಿದವರೆಲ್ಲ ಬಂದು ಹೋಗಿದ್ದು ಇನ್ನೂ ನನ್ನ ಕನಸಾಗೈತಿ, ಇನ್ನೂ ನನ್ನ ಕಣ್ಮುಂದಿಂದ ಹೋಗ್ತಾ ಇಲ್ಲ ಅದೆಲ್ಲ. ಆಮೇಲೆ ಎಷ್ಟು ಇವತ್ತಿನ ವಿಡಿಯೋ ಬಿಟ್ಟಿದ್ದ ಎಷ್ಟು ಕಾಮಿಡಿ ಆಗೈತೆ ಅದ. ಅದ ಕಾಮಿಡಿ ಮಾಡಕ್ಕೆ ಹೋಗಿ ಎಡವಟ್ಟು ಏನು ನಗ್ತಿದ್ದಾಳಪ್ಪ ಶಾಂಭವಿ ವಿಡಿಯೋ ಒಳಗೆ. ಎಲ್ಲ ಇನ್ನೂ ಸಹಿತ ಕನಸು ಕನಸು ಅನ್ಸಾತೈತೆ ನಂಗೆ ಅದೆಲ್ಲ ನೋಡಂತ್ಲೆ. ಇನ್ನೂ ಕಣ್ ಮುಂದಿಂದ ಹೋಗ್ತಾ ಇಲ್ಲ ಅವ್ರು ಬಂದಿದ್ದು ಎಲ್ಲ ಮಾಡೋದು. ಎಷ್ಟು ಒಂದು ತಾಸು ಎರಡು ಒಂದೂವರೆ ತಾಸು ಒಳಗೆ ಅಂತಂದ್ರೆ ಎಲ್ಲ ಪಟ ಪಟ ಬಂದು ಪಟ ಪಟ ಹೋಗೇ ಬಿಟ್ರು. ಚಪ್ಪಲ್ ತೆಗೆದ್ಮೇಲೆ ಕಾಶ್ಮೀರ್ಗೆ ಹೋಗಿ ಬಂದಿದ್ವಿಲ್ಲ, ಅಲ್ಲಿ ಕಾಶ್ಮೀರ ಒಳಗೆ ತಂಪಾಗತೈತ್ಲ, ಹಂಗ ಅನ್ಸಾತೈತೆ ಸೇಮ್. ಹಾಂ, ಅದ ಅದ ನಂಗೂ ನೋಡಿ ಕರ್ಪೂರ ಸ್ಮೆಲ್. ಟಿಪ್ಸ್, ಒಳ್ಳೆ ಟಿಪ್ಸ್ ಕೊಟ್ಟಾರ ನನಗೆ, ಚೆನ್ನಾಗಿದೆ. ನನಗೆ ಭಾಳ ಇದು ನೋಡಂತ್ಲೆ ಇದನ್ನಾಯ್ತು. ಮತ್ತು ಮಗುವಿನ ಥರ ಎತ್ಕೊಂಡ್ಬಂದೆ ಇದಕ್ಕೆ. ಮತ್ತು ಅಲ್ಲಿ ಜಾಗ ಹಚ್ಚತ್ತೇನೆ, ಯಾಕಂದ್ರೆ ಇದೇ ಅಲ್ಲ ಪೆನ್ ಅಂತ ಹಿಂಗಿರ್ತದಲ್ಲ ನಿಮ್ದೆಲ್ಲ ಆಫೀಸ್ ಒಳಗೆ ಕೆಲಸ ಮಾಡೋದು ಅಂತದ್ದು ಇದೆ ಹಿಂಗಿರ್ತದಲ್ಲ, ಹಾರ್ಟಿಗೆ ಹಿಂಗೆ ಮಾಡೋದು. ಹಿಂಗೆ ಮಾಡಿ ಕಿವ್ಯಾಗ ಹೋಗಿ ಟೊಕ್ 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 ಮಾಡ್ತದಲ್ಲ. ಯಾಕೋ ಬೈತಾನೆ, ಇನ್ಫೆಕ್ಷನ್ ಆಗ್ತೈತೆ, ಎಡೋಗಿದೆ, ಹಿಂಗೆ ಯಾಕೆ ಮಾಡತ್ತಿ ಅಂತ. ಕೈ ತೊಗೋತೇನೆ ಹೋಗಿ.
ಹಂಗ್ ಕೈ ತಕ್ಕೊಳ್ಳು.
ಸ್ವಚ್ಛ ಹಿಂಗೆ ಮಾಡಿ.
ಸ್ಟೆಪ್ಸ್ ಆಫ್ ಹ್ಯಾಂಡ್ ವಾಶ್ ಕಲ್ಸಿದ್ದೆಲ್ಲ ನಿಂಗೆ?
ಹಿಂಗೆ ಹಿಂಗೆ.
ಅವೆಲ್ಲ.
ಹ್ಯಾಂಡ್ ವಾಶ್ ತಗೊಂಡೆ.
ಥಮ್.
ಅವ್ರು ಸೋಗಿದ್ರು ಮಾಡಿಬಿಡ್ಲ.
ರಿಸ್ಟ್, ರಿಸ್ಟ್. ಸಾಕು, ತೊಳ್ಕೊಳು.
ಚಿನ್ನೊಂದು ಊಟನೂ ಆತವು, ಮತ್ತು ರೆಸ್ಟ್ ಮಾಡಲಿಲ್ಲ ಏನಿಲ್ಲ. ಮತ್ತು ಆಫೀಸ್ ಕೆಲ್ಸಕ್ಕೆ ಮತ್ತೆ ಹೊಂಟ್ರ ನೋಡಿ ಈಗ. ಸುಮ್ಮನೆ ಎಕ್ಸಾಮ್ ಐತನ ಅಂತಲೇ. ಹಾಂ ಹಾಂ, ಬಂತು ನೋಡಿ. ಎಕ್ಸಾಮ್ ತಯಾರಿನಲ್ಲ ಶಾಂಭವಿ.
ಯಾರು ಬಾಬುನು ಬಂದಾರ ಏನು? ಯಾರು ಇವ್ರು? ಹಾ, ಏನಿದೆಲ್ಲ ಕಟಿಂಗ್? ಹಾ, ಮತ್ತು ಮಲ್ಲೇಶ್ವರ್ ಎಲ್ಲದಾರ?
ಮಲ್ಲೇಶ್ ಬಂದಿಲ್ರಿ ಮೇಡಮ್.
ಹಾ, ಟೈಮ್ 4:30 ಆಯಿತು. ನಾನು ಎಡಿಟಿಂಗ್ ಮಾಡ್ಕೊ ಕೂತಿದ್ದೆ, ಅವಾಗಿಂದ ಟೈಮ್ ಹೋಗಿದ್ದ ಗೊತ್ತಾಗಿಲ್ಲ ನೋಡಿ. ಗುಬ್ಬಿ ಫೋನು ಮಾತಾಡ್ತಾ ಇದ್ದಾಳೆ. ನಾಳೆ ಪಾಪ ಎಕ್ಸಾಮ್ದೆಲ್ಲ ತಯಾರಿ ಮಾಡ್ಕೋತಾ ಇದ್ದಾಳೆ. ಹೊಸ ತರಿಸಿದೀವಿ ನೋಡಿ. ಅಪ್ಪು ಅಮೆಜಾನ್ ಮೇಲೆ ತರಿಸಿದಾನ ಇವೆಲ್ಲ ಕಾಚಿಂದ ಇದ್ರ ಮೇಲೆ ಇಡಾಕ. ಅಂದ್ರೆ ಬಿಸಿ ಏನಾದರೂ ಇತ್ತಂದ್ರೆ ಬಿಸಿ ಇದ್ರ ಮೇಲೆ ಇಡ್ಬೋದು ನಾವು. ಬೌಲ ಎಲ್ಲ ಇವು ಇತ್ತಂದ್ರೆ ಕ್ರ್ಯಾಚಸ್ ಬೀಳ್ತಾವ ಅಂತ ಹೇಳಿ ಈ ಥರ ತರಿಸಿದೀವಿ ಚಾ. ಮತ್ತು ಅವಾಗಿಂದ ವಿಡಿಯೋ ಎಡಿಟಿಂಗ್ ಮಾಡ್ಕೊತ ಕೂತಿದ್ದೀನಿ, ಟೈಮ್ ಹೋಗಿದ್ದ ಗೊತ್ತಾಗಿಲ್ಲ. ಮತ್ತು ಅದಕ್ಕೆ ಸ್ವಲ್ಪ ಟೀ ಕುಡಿದು ಏನಾದರೂ ತಿಂದ ಸ್ವಲ್ಪ ಚೂಡಾದ್ರೂ ತಿನ್ನೋಣ. ಎಷ್ಟೊಂದು ಖಾರಿ ಟೋಸ್ಟ್ ಎಲ್ಲ ತಂದಿಟ್ಟಾರ ಚಿನ್ನು ನಿನ್ನೆ, ಅವು ಎಲ್ಲ ಸ್ವಲ್ಪ ತಿನ್ನೋಣ ಅಂತೇಳಿ ಎಲ್ಲ ತಿನ್ನು. ಈಗ ನೆನಪು ಬಂತು ಏನಾದರೂ ತಿನ್ನಕ್ಕೆ. ಟೈಮ್ 4:30 ಆಗದ. ಮತ್ತು ಹಿಂಗೆ ಮಾಡ್ಕೊ ಕೂತೆ ಅಂದ್ರೆ ಟೈಮ್ ಹೋಗಿದ್ದ ಗೊತ್ತಾಗಲ್ಲ. ಪಾತ್ರೆ ನೋಡಿ ಎಷ್ಟು ಅದಾವ ತೋರಿಸ್ತೀನಿ ನಿಮಗೆ. ಎಷ್ಟೊಂದು ಪಾತ್ರೆ ತೊಳ್ದ ಸುಜಾತ ಇವತ್ತು. ಇಲ್ಲೆಲ್ಲ ಡಬ್ಬ ಹಾಕಿದಾಳ. ಪಾತ್ರೆ ತೊಳ್ದ ಗೆಸ್ಟ್ ಎಲ್ಲ ಬಂದಿದ್ರು, ನಿಮ್ಗೆ ಗೊತ್ತದ ಅದ ಎಲ್ಲ. ಏನೇನು ಗೆಸ್ಟ್ ಬಂದಾಗ ಏನೇನಾಗೈತಿ, ಯಾವ ರೀತಿ ಎಲ್ಲ ನಿಮಗೆಲ್ಲ ವಿಡಿಯೋ ನೋಡಿದ್ದೀರಾ. ಮತ್ತು ಇದು ಎಲ್ಲ ನೋಡಿ ಈಗ ಆಮೇಲೆ ಅವ್ರು ಹೋದಾದ್ಮೇಲೆಲ್ಲ ತೊಳೆದು ಮಾಡಿ ಡಬ್ಬ ಹಾಕಿದ್ದೀವಿ. ಮತ್ತು ನಿಂದು ಎಕ್ಸಾಮ್ ಟೈಮ್ದಾಗ ಎಷ್ಟೊಂದು ಗಲಾಟೆಗಳು ನೋಡಿ, ಎಷ್ಟೊಂದು ಕೆಲಸ ನೋಡಿ. 7 ಗಂಟೆ ಆಗೋದು.
ಅಂತೂ ಎಲ್ಲ ಹೊಡೋದಾರಲ್ಲ.
ಯಾವ ದಿವಸ ಚಾಲು ಮಾಡ್ತೀರಿ ನೀವು?
ಇವಾಗ ಸೈಡ್ ಫಸ್ಟ್ ಕೆಳಗೆ ಈ ಪಾರ್ಟ್ ಐತೆ. ಅದಾದ್ಮೇಲೆ ಇಲ್ಲಿ ಸಣ್ಣದೊಂದು ಹಿಂಗ್ ಲೈನ್ ಐತೆ.
ಲೈನ್ ಐತೆ ನೋಡಿ.
ಅದಾದ್ಮೇಲೆ ಇಲ್ಲೊಂದು ಪಾರ್ಟ್ ಐತೆ. ಅದಾದ್ಮೇಲೆ ಒಂದು ಹಚ್ಚ ಬರ್ತೈತೆ.
ಏನೈತಿಲ್ಲ ವೈಟ. ಹೊಡಿತೇನ್ರಿ ಯಾವ್ದಂದ್ರ ಫುಲ್ ದಾರ್ದಿ.
ಅಲ್ಲಿ ಹೊರಗಡೆ ಮಾತಾಡಕ್ ಹೋಗಿದ್ದೀನಿ. ಮಾತಾಡಿ ಬರೋ ತನಕ ಚಾ ಕುದ್ ಕುದ್ದ ಕುದ್ದ ಈ ರೀತಿ ಆಗದ. ನನಗ ಹಂಗಾಗ್ತದ ಏನ್ ನಿಮ್ಮ ಮನೇಲೂ ಹಂಗಾಗ್ತದ? ನನಗೆ ಸ್ವಲ್ಪ ಹೇಳ್ತೇರಿ. ನನಗ ಏನು ಗೊತ್ತಾಗ್ತಾ ಇಲ್ಲ. ಮಾತಾಡಿ ಬರೋ ತನಕ ಹೋಗಿದ್ದೀನಿ, ಎಲ್ಲ ಕುದ್ ಕುದ್ದ ಹಾಲು ಎಲ್ಲ ಇದಾಗಿ ಈ ಕಡೆ ಬಂದದ. ಮತ್ತೆ ಅದು ಹಾಲಕ್ಕೆ ಕಾಸಕ್ಕೆ ಚಾ ಮಾಡಕ್ಕಿಟ್ಟೆ ನೋಡಿ. ಅವಳ ಎಕ್ಸಾಮ್ ಟೈಮ್ದಾಗ ಎಲ್ಲ ಡಿಸ್ಕಷನ್ ನಡೆದಿರ್ತಾವ. ನೋಡೋಣ ಏನೇನಾಗ್ತದ. ನಮ್ದೆಲ್ಲ ಹೋಮ್ ಟೂರ್ ಸಲುವಾಗಿ ಪ್ರಯತ್ನ ಮಾಡ್ತಾ ಇದೀವಿ. ಚಾ ಕೊಡೋಣ ಈಗ. ಅವ್ರೇನು ಮಾತು ಮುಗಿತಾ ಇಲ್ಲ ಇಲ್ಲೇ. ಮತ್ತೆ ಚಾ ತಂದು ಹೋಗೋದು ಬೇಡ.
ಇಲ್ಲಂದ್ರೆ ಉಲ್ಟಾ ಮಾಡ್ಬೋದು. ಇದು ಡಾರ್ಕ್ ಮಾಡಿ ಇದು ಲೈಟ್ ಮತ್ತೆ ಇದು ಲೈಟ್ ಮಾಡಿ.
ಆಯಿತು. ಶಾಂಭವಿಗೆ ಎಕ್ಸಾಮ್ ಟೈಮ್ ಎಷ್ಟು ಉಳ್ದೈತೆ ಹೇಳ್ರಿ ಈಗ. ಮಲ್ಕೊಳ್ಳೋ ಟೈಮ್ನಾಗ ಇನ್ನೊಂದು ಸ್ವಲ್ಪ ಹೊತ್ತು ಓದಿ ಮಲ್ಕೋಬೇಕು. ನಾಳೆ ಎಕ್ಸಾಮ್ ಅದ. ಮತ್ತು ಊಟಕ್ಕೆ ಕೂತಾಳೀಗ. ಚಿನ್ನು ಯಾರ ಜೊತೆ ಮಾತಾಡ್ಬೇಕು ಕೂತ ನೋಡಿ ಫೋನ್. ಒಬ್ರ ಕೆಲಸ ಮುಗಿಯೋ ತನಕ ಒಬ್ರ ಕೆಲಸ.
लावा सगळेच लावा.
काय हो साहेब, सगळ्या बॅग लावा तुम्ही.
ಮಾಡಕ್ ಬಂದ ನೋಡಿ.
बघ.
ಹಾ.
बघ, ते लेंथ आहे का जास्त आहे बघ.
ಒಬ್ರು ಆದ ತಕ್ಷಣ ಒಬ್ರು, ಒಬ್ರು ಆದ ತಕ್ಷಣ ಒಬ್ರು, ಎಷ್ಟೊಂದು ಕೆಲಸಗಳು. ಈ ಮನೆ ಕಟ್ಟೋದು ಒಂದು ಆದ್ರೆ ಮನೆ ಒಳಗೆ ರಿಪೇರಿ ಮಾಡುವಂಥದ್ದು ಕೆಲಸಗಳು ಏನು ಹೇಳೋದೇ ಇಲ್ಲ ಅದ. ಇದೆಲ್ಲ ನಿಮ್ಮ ಸಲುವಾಗಿ, ಹೋಮ್ ಟೂರ್ ಸಲುವಾಗಿ ನಾವು ಇದೆಲ್ಲ ಮಾಡ್ತಾ ಇದ್ದೀವಿ. ಚಿನ್ನಂದಂತೂ ಕೆಲಸ ಮುಗಿಯಕ್ಕೆ ಸಾಧ್ಯ ಇಲ್ಲ, ಒಂದಾದ್ಮೇಲೆ ಒಂದು ಕೆಲಸ ತೆಗಿತಾರೆ ಅವ್ರು. ನಾವು ಹಂಗೆ ಹೋಮ್ ಟೂರ್ ಮಾಡ್ತಾ ಇದ್ವಿ, ಆದರೂ ಇವರಿಗೆ ಅದು ಇಷ್ಟ ಇಲ್ಲ. ಎಲ್ಲ ಚೆನ್ನಾಗೆಲ್ಲ ಮಾಡೋಣ, ನಾವು ಚೆನ್ನಾಗಿ ಮಾಡಿ ಹೋಮ್ ಟೂರ್ ಮಾಡೋಣ ಅಂತ ಇದ್ದಾರೆ. ಅವ್ರ ಇಷ್ಟದಂತೆಯೇ ಆಗಲಿ, ನೀವು ಖುಷಿ ಪಡ್ತೀರಿ, ನಮ್ಗೆ ಗೊತ್ತದ. ಮತ್ತು ಇವಾಗ ಟೈಮ್ 8:30 ಆಗದ. ನಾವು ಊಟ ಮಾಡಬೇಕು, ಆರಾಮಾಗಿ ನಿದ್ದೆ ಮಾಡಬೇಕು. ನೀವು ಮಲ್ಕೊಳ್ರಿ, ಆರಾಮಾಗಿ ನಿದ್ದೆ ಮಾಡಿ. ಮತ್ತು ನಾನು ಹೇಳಿದೆ, ನಿಮಗೆ ಖುಷಿಯಾಗಿರ್ಬೇಕು, ಪ್ರೀತಿಯಿಂದ ಇರಬೇಕು, ಯಾರ ಜೊತೆನೂ ಜಗಳ ಮಾಡಕ್ಕೆ ಹೋಗ್ಬೇಡಿ. ಈ ಕ್ಷಣ ನಮ್ದದ, ಎಂಜಾಯ್ ಮಾಡಿ ಎಲ್ಲ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಬಾ ಧನ್ಯವಾದ ನೋಡಿ.